ನಮಸ್ಕಾರ ಗೇಮರ್ಸ್, ಇವತ್ತಿನ ವಿಡಿಯೋ ಯಾವುದೇ ಕಾರಣಕ್ಕೆ ಸ್ಕಿಪ್ ಮಾಡಬೇಡಿ. ಯಾಕಂದ್ರೆ ಇವತ್ತಿನ ವಿಡಿಯೋ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ. ಯಾಕಂದ್ರೆ ನಾನು ಸೋಲೋ ವರ್ಸಸ್ ಸ್ಕ್ವಾಡದಲ್ಲಿ ಈ ತರ ಗೇಮ್ ಪ್ಲೇ ಮಾಡಿದ್ದೀನಿ, ಈ ತರ ಕಿಲ್ ಹೊಡೆದಿದ್ದೀನಿ. ಅದನ್ನ ನೋಡಿದ್ರೆ ನಿಮ್ದಂತೂ ಹರಿದ್ ಹನ್ನೆರಡು ಆಗೋದು ಗ್ಯಾರಂಟಿ. ಆಮೇಲೆ ನೀವೇನಾದ್ರೂ ಚಾನಲ್ ಹೊಸದಾಗಿ ವಿಸಿಟ್ ಕೊಟ್ಟಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ದು BR ರ್ಯಾಂಕ್ನಾಗ ಹೈಯೆಸ್ಟ್ ಕಿಲ್ ಎಷ್ಟು ಅಂತ ಕಾಮೆಂಟ್ ಮಾಡಿ. ಸೊ ಬನ್ನಿ, ಗೇಮ್ ಕಡೆ ಹೋಗೋಣ. ಏನ್ ಕೊಜ್ಜಾಗೊಟ್ಟು ನಿಂತಾರ್ರಿಪ್ಪ ಇವ್ರು, ಎಲ್ಲಾ ಕಡೆಯಿಂದ ನನ್ನ ಹೊಡ್ಯಾಕತ್ತಾರ ಹಿಂದ ಮುಂದೆ. ಇವಂಗ ಜಲ್ದಿ ಬಾಳ ಐತಿ, ಇವಂಗ ಸಾಯೋದಂತ್ರು ಬಾಳ ಅರ್ಜೆಂಟ್ ಐತಿ. ಯಮರಾಜ ಬೆಟ್ಟ ಆಗ್ಬೇಕು ಇವಂಗೊಬ್ಬಂಗ.
ಗೌಡ್ರೆ, ಚಾ ಕುಡಿಸ್ತೀರಿ ಇಲ್ಲ ಒಂದೇ ಮಾತು ಹೇಳ್ರಿ, ಕುಡ್ಸಲ್ರಿ? ಮನುಷ್ಯ ಇದ್ರಿ, ದನ ಇದ್ರಿ.
ಅಲ್ಲ, ಇವ್ನು ಅವ್ನು ಇಲ್ಲಿ ಬಂದ, ಇವ್ನು ನಾನು ಹುಡ್ಕೊಂತ ಹುಡ್ಕೊಂತ ಗೌಡ್ರ ಚಾ ಕುಡಿಸ್ತಿರೋಲ್ಲ. ಏ, ನನಗೆ 5 ರೂಪಾಯಿ ಕೊಟ್ಟು ವಿಮಲ್ ಹಾಕೊಳಕಿಲ್ಲ, ನಿನಗೆ 10 ರೂಪಾಯಿ ಚಾ ಇಲ್ಲಿಂದ ಕುಡಿಸ್ಲಾನ. ಈ ಸೈಡ್ ಇಂತ್ರ ಅಣ್ಣ ಎಕಡೆಯಿಂದ ಬಂದ ಏನೋ ಗೊತ್ತಿಲ್ಲ, ಎಕಡೆ ಬಂದ ಆ ಕಡೆನ ವಾಪಸ್ ಹೋಗ್ಬಿಟ್ಟ. ಈ ಬಡ್ಡಿ ಮಗ ಸ್ಕೋಪ್ ಹಾಕತ್ತಾನ ಇಲ್ಲಿ. ಆ ಗೌಡ್ರ ಚಾ ಕುಡಿಸ್ತಾರಲ್ಲ ಅಂತ ನೋಡಾತಿನ, ತಮ್ಮ ಕುಡಿಸೋದಿಲ್ಲ, ದೊಡ್ಡ ಕಂಜೂಸ್ ಸ್ವಾಮಿ ಮಗ ಅದನ್ನ. ಗೈಸ್, ಇಲ್ಲಿ ಧೀರ ವೀರ ಶೂರ ಹ್ಯಾಕರ್ ಎಂಟ್ರಿ ಕೊಟ್ಟ ಏನ್ರಿ. ಅಲೋಕ್ ಮಾಮ ಬಂದಂಗ ನಾ ನೋಡಿ ಹರಿದ್ ಹನ್ನೆರಡು ಆತ. ಮ್ಯಾಗಿಂತ್ರ ತಳಗ್ ಬಂದ, ತಳಗಿಂತ್ರ ಮ್ಯಾಗ ಹೋದ. ಇದಕ್ಕ ಅಂತಾರ್ರಿ ಗೈಸ್ ರೀಸೈಕಲಿಂಗ್ ಮಾಡುದು. ಮತ್ತೇನ್ರ ಮ್ಯಾಗಿಂತ್ರ ತಳಗ್ ಬಂದ್ರ ಮತ್ ತಳಗಿಂತ್ರ ಮ್ಯಾಗ ಕಳ್ಸೋದು. ಇದನ್ನ ಬುಕ್ನ್ಯಾಗ ಬರೆದಿಟ್ಟುಕೋರಿ, ಯಾಕಂದ್ರೆ 10th board ಎಕ್ಸಾಮ್ನ್ಯಾಗ ಪಕ್ಕಾ ಬರ್ತೈತಿ ಇದು. ಅಲ್ಲೂ ಈಗ ಜಸ್ಟ್ ಒಂದ್ ಮಿಕ್ಕ ನನ್ ಮುಂದೆ ಲ್ಯಾಂಡ್ ಆದ. ಹಾ, ಇಲ್ಲಿ ನಿಂತ್ಕೊಂಡು ಲೂಟ್ ಮಾಡಕತ್ತಾನ, ಎಲ್ಲಾ ಕಡೆ ಹುಡ್ಕಾಡತ್ತಾನ. ಅಲ್ಲೂ ಮಾಮ, ಎಷ್ಟು ಮ್ಯಾಜಿಕ್ ಅದೀವ ನೀನ್, ನಾಳೆಲ್ಲ ಹುಡ್ಕಾಡತ್ತಾನಿ, ನೀ ಇಲ್ಲಿ ಬಂದ್ ಆರಾಮ್ ಲೂಟ್ ಮಾಡಕತ್ತಿಪ್ಪ. ಇಲ್ಲಿ ಎಲ್ಲಾ ಎನಿಮಿ ಖಾಲಿ ಆದ್ರ ಅಂತ ಅನ್ಸಾತಿ. ಈ ಮೊಬೈಲ್ ಟವರ್ದಾಗ ಇನ್ನೇನ್ ಕೆಲಸ, ಇಲ್ಲಿಂದ ಸಿದ್ಧ ನೆಕ್ಸ್ಟ್ ಎನಿಮಿ ಕಡೆ ಹೋಗೊಂಬರ್ರಿ.
A few moments later.
ತೊಗ್ಗೋ ಎಸ್ಕಿ ಮಾಕ ಗಾಂಡ್ ಗಬ್ಬರ್ ಸೋಲೋ ಡಿಯರ್ ಪ್ಲಸ್ ಮತ್ ದಿಲ್ಲ ಕುತ್ಕೊಂಡ್ ರಿವ್ಯಾ ಕೊಡತ್ತಾನ. ಎಷ್ಟರ ಮಂದಿ ಸತ್ತಾರ್ಲಿ ನಿಂದ್ರಾಗ. ತಗೋ ಇಸ್ಕಿ ಮಾಕ, ಆ ಕಡೆಯಿಂದ ಯಾವ ಡೌನ್ ಮಾಡಿದ, ಬಡ ಬಡ ಹೋಗಿ ಕಿಲ್ ತಗೋಬೇಕನ.
Tecnologia! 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 Tecnologia!
ಅರಿರಿ ಇಸ್ಕಿ ಮಾಕ, ನಾನು ಯಾವ ಆ ಕಡೆಯಿಂದ ಡೌನ್ ಮಾಡ್ಯಾನ, ಕಿಲ್ ತಗೋಬೇಕಂತ ನಾ ಹುಡಿ ಹೊಂಟ್ರ ಮಕ್ಕೊಂಡ್ರೆ ಕೊಡತ್ತಾನ. ಏನ್ ತಲಿ ಯೂಸ್ ಮಾಡ್ತೀವಪ್ಪ, ಇಷ್ಟು ತಲಿ 10th board ಎಕ್ಸಾಮ್ನ್ಯಾಗ ಮಾಡಿದ್ರ ಟಾಪರ್ ಕಿತ್ತಪ್ಪ ಬಡ್ಡಿ ಮಗಣ ನೀನ್. ಸೊ ಬರ್ರಿ, ಇಲ್ಲಿಂದ ಲೊಕೇಶನ್ ಚೇಂಜ್ ಮಾಡೋಣ. ಇಲ್ಲಿ ಲೊಕೇಶನ್ ಚೇಂಜ್ ಮಾಡೋಗಿ ಅಂದ್ರ ಅಕ್ಕ ಎಂಟ್ರಿ ಕೊಟ್ಟಾಳ್ರಿ. ಅಕ್ಕ ಗೌಡ್ರ ಕಡೆಯಿಂದ ಚಾ ಕುಡಿಸ್ಕೊಂಡ 5 ರೂಪಾಯಿ ವಿಮಲ್ ಕೊಡ್ಸ್ಕೊಂಡ್ ಬಂದಾಳ್ರಿ. ಫುಲ್ ರೊಚ್ಚಿಗೆ ಕಾಸು ನನ್ ಮ್ಯಾಗ ರಶ್ ಮಾಡ್ಯಾಳ್ರಿ. ಎಷ್ಟ್ರ ಇದ್ದಿತ್ತು ಅಂತಿ ಅಕ್ಕ ಅಂದ. ಅಕ್ಕ ಬರ್ರಿ, ನೀ ಚಾ ಕುಡ್ದು ಬಂದಿ ಅಕ್ಕ, ನಾ ವಿಮಲ್ನ್ಯಾಗ ಎರಡೆರಡು ತಂಬ ಹಾಕೊಂತಿದ್ ನನಗರ ಎಟ್ಟಿರ್ಬಾರ್ದು ಅಕ್ಕ. ಹಿಂದೆ ನೋಡೋ ಯಪ್ಪ, ಬಿತ್ತು ಕಡತ ಮಾತ್ರ ಬಿತ್ತು. ತಗೋ ನೀ ಅವ್ನು ವೈಟ್ 444. ಹಾ ಹಾ ಹಾ, ನೀ ಬೆಳ್ಳ 444 ಆದ್ರ ನಾವು ಕರ್ರ 444 ದೇವ. ಹೋಗ್ ಊಟ ಮಾಡಿ ಬರೋ ಹೋಗಿ ಇನ್ನೊಮ್ಮೆ. ಗೈಸ್, ಇಲ್ಲಿಂದ ಸೀದಾ ಹಿಟ್ಲಿಸ್ಟ್ ಕಡೆ ಹೋಗ್ಬಿಡು ಬರ್ರಿ. ಟಿವಿ ಟವರ್ನಾಗ ವಾಪಸ್ ಬಂದ್ ನೋಡ್ರೆ ಪೂರ್ತಿ ಸ್ಕ್ವಾಡ್ ಐತ್ರಿ. ಇಲ್ಲಿ ಒಬ್ಬ ಅದಾನ, ಒಬ್ಬ ಕಡತಾನ. ಬಟ್ ಇಲ್ಲಿ ನೋಡ್ರಿ, ಬಡ್ಡಿ ಮಕ್ಕಳು ಗೋಳ್ ಗುಂಜ್ ಇಬ್ರು ಇಬ್ರು ಕುಂತಾರ. ಒಬ್ಬಗಂತ್ರ ಹೋದ ಯಪ್ಪ, ಇವ್ರು ಬ್ಯಾಕ್ ಕೊಡ್ತಾನ. ತೊಗ್ಗು ಇಸ್ಕಿ ಮಾಕ ನೆತ್ತಿ ಶೋಟ ಬಿತ್ತ. ಗೋಲ್ ಗುಂಬಜ್ ಮ್ಯಾಗ ಗೇಮರ್ ಅಂದ ಗೇಮ್ ಓವರ್ ಆಗೈತಿ. ಇನ್ನೊಬ್ಬ 1234 ಅಂತೇಳಿ ಪೂರಾ ಅಲ್ಪೈನ್ ಲಿಬೇನ ಬರ್ಕೊಂಡ್ ಬಂದ ಸೊಳೆ ಮಗ. ಒಂದ್ 100 ಮಟ್ಟ ಸುಮ್ಮನೆ ಬರ್ದ್ ಬಿಡ್ಬೇಕಲ್ಲ ಅವ್ನು ಗರಿನ ನಿಮ್ಮ ಅಪ್ಪ ಅಂದಲ್ಲ, ಹಂಗ ಬರ್ಕೊಂತ ಹೊಂಟಾನ. ಅಲಾಲ ಅಲ ಬೆರ್ಕಿ. ಅಲ್ಲೂ ಝೋನ್ ಬಿಟ್ಟು ಹೊರಗೆ ಬರ್ಬೇಕು ಅನ್ನೋದು ಖಬರ್ ಐತೆ ನಿಮಗ? ಝೋನ್ ಬಿಟ್ಟು ಹೊರಗೆ ಬರಲಿಲ್ಲ ಅಂದ್ರೆ ಈ ತರನ ಹೊಡ್ಸ್ಕೊಂತೀರಿ. ಆ ಗೋಳ್ ಗುಂಬಜ್ ಮ್ಯಾಗ ನಾವು ಎರಡೋ ಕಿಲ್ ಸಿಕ್ಕಾವ್ರಿ ಗೈಸ್. ಆಮ್ಯಾಗ ಅಲ್ಲಿ ಆ ಬಡ್ಡಿ ಮಗ ಲಾಸ್ಟ್ ಅವ್ನ ಸ್ಕ್ವಾಡ್ನ್ಯಾಗ ಒಬ್ಬ ಒಬ್ಬ ಉಳ್ದಾನ್ರಿ. ಅವ್ನ್ಗ ಆರಾಮ್ ರಿವೈವ್ ಕೊಟ್ಟಾನ. ಅವ್ನ್ ಸ್ವಲ್ಪ ಸೇಫ್ ಝೋನ್ ಕಡೆ ಹೋಗಕ್ ನೋಡೋಣ ಬರ್ರಿ.
A few moments later.
<laughs> ಯವ್ವ, ಎಲ್ಲಾರು ನನ್ನ ಹೊಡ್ಯಾಕತ್ತಾರ ಮರ. ಈ ಸೊಳೆ ಮಗ ನೋಡು, ಆಗ ಟಕ್ ಟಕ್ ಹಚ್ಚಾನ ಇಲ್ಲಿಂದ. ಸೊಳೆ ಗಂಡ ಏನ್ ಒಲೆ ತಲಿ ಕೆಡ್ಸೋದು ಬಂದ ಸಾಯ್ ನಿಮ್ಮ ಅವ್ನು. ಅಯ್ಯವ್ವ, ಯಪ್ಪ ಯಪ್ಪ ಯಪ್ಪ, ತಡಿಯೋ ಯವ್ವ, ನಮ್ಮ ಅವ್ವನ ಕರ್ಕೊಂಡ್ ಬರ್ತಾನಲ್ಲಿ ಹಿಂಗ್ ಹೊಡ್ಯಾಕತ್ತ ಅಂದ್ರೆ ನಿಮ್ಮ ಅವ್ರು ಈ ಕಡೆ ಒಬ್ಬ ಹೋದಾನ. ಏ ಎಲ್ಲಾರು ನಾ ಒಬ್ಬ ಕಣ್ಣಿನ ನಿಮಗ್ ಸೋಲೋ ವರ್ಸಸ್ ಸ್ಕ್ವಾಡ್ ಆಡತಾನ ಅಂತ ಹೇಳಿ 12 ಕಿಲ್ ಆಗ್ಯಾವ್ರಿ ಗೈಸ್. ಈಗ ಸತ್ರ ಅವ್ನು ತೂ ಈ ಜನ್ಮಕ್ ನಿನ್ನ ಅವ್ನು ಆರಾಮ್ ನಿಂತಿಯ. ಯಪ್ಪ, ಅಷ್ಟು ರೋಗನ ಐತಿ. ಓಡ ಓಡ ಓಡಲೇ ಇಲ್ಲ ಹರಿದ್ 12 ಮಾಡ್ತಾವನ ಯಪ್ಪ ಇವ. ಏ ಹೋಗು ಆ ಕಡೆ, ಆ ಕಡೆ ಹೊಡೆದಾಡೋಗು ಬಾರ, ನಾ ಒಬ್ಬ ಕಣ್ಣ ನಿಮ್ಗ. ಬಾ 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 ಬಾ, ನೀನ್ ಹೊಡಿಲಾರ ಇವತ್ತು ಝೋನ್ ಬಿಟ್ಟು ಹೊರಗೆ ಹೋಗ್ಲ ಗಡಸ ಅಲ್ಲ ನಾ. ತಗೋ ಬಿತ್ತು ಯಪ್ಪ ಇವಂಗ. ಹೋಗ ಕಡೆ ಹೋಗ್, ನಿಮ್ಮ ಅವ್ನ ಆರಾಮ್ ಹೀಲಕ. ಯಾ ಮನಿ ಓಡುಂಟಾನ್ರಿ ಅವ. ಆ ಕಡೆಯಿಂದ ಒಬ್ಬ ಹೊಡ್ಯಾಕತ್ತಾನ, ಈ ಕಡೆಯಿಂದ ನಾನು ಹೊಡ್ಯಾಕತ್ತಾನಿ. ಹೋಗೋ ಇಸ್ಕಿ ಬೆಹನ್ ಕೋ ನಮ್ಮನ ನಾಕ್ ಆದ ಅಂತೂ ಇಂತೂ. ಈ ಬಡ ಬಡ ಕಿಲ್ ಮುಗಿಸ್ಕೊಂಡ್ ಕಾಸ ಆ ಏರ್ ಡ್ರಾಪ್ನ್ಯಾಗ ನೋಡೋಣ್ರಿ, ಹಿಂದ್ ನಿಂತ್ರ ಭಾಳ ಕಟ್ಟ ಕೊಟ್ಟವ ಬಡ್ಡಿ ಮಗ. ಆ ಡ್ರಾಪ್ನ್ಯಾಗ ಬಳಿ ಹಾಕೊಂಡ್ ಅಲ್ಲೇ ಕುಂತಾನ್ರಿ ಗೈಸ. ನಾವ್ ಮೊದ್ಲೇಕ ಝೋನ್ ದರ್ಶನ ಮಾಡ್ಬೇಕ. ಆ ಸನ್ಮಾನ್ ಲವರ. ಏ ಹೇ, ಯಾರ್ಯಾರು ಲವ್ ಮಾಡ್ತಿರೋ ನಿಮ್ಮ ಅವ್ರು ಚಿಪ್ಪಡ್ ಸೊಳೆ ಮಕ್ಕಳ್ರಿ. ಗೈಸ್, ಇಲ್ಲಿ ಆಲ್ರೆಡಿ ಈಗ ನನ್ ಜಸ್ಟ್ ನನ್ ಮುಂದೆ ಇಬ್ರು ಜರ್ಕೊಂಡಿ ಜರ್ಕೊಂತ ಹೋದ್ರದು. ಅಲ್ಲಿ ಜರ್ಕೊಂಡಿ ಜರ್ಕೊಂತ ಹೋಗಲ್ಲಿ ಕುಂಡಿ ತೆರ್ಕೊಂತ ನಿಂತೀರ. ಓಕೆ, ಒಬ್ಬ ಡೌನ, ಇನ್ನೊಬ್ಬ ರಿಲೋಡಿಗೆ ಬಿತ್ತಲ್ಲೋ ಇಂಥ ಟೈಮ್ನಾಗ. ಓಹೋ, ಗ್ಲೋವಾಲ್ ಹಾಕೊಳ್ಳಿ ಅಂದ್ರೆ ಹರದ್ 12 ಮಾಡಿದ್ನಿ. 16 ಕಿಲ್ ರೀ ಗೈಸ್. ಇನ್ನ ಎಂಟು ಮಂದಿ ಎಲ್ಲ ಹೋದಾರ. ಏ ನೀ ಏನ್ ಶಿಂಗಾರ ಹಾಕೊಂಟಿ ತಗೋ ನಿಮ್ಮ ಅವನು ಬುಲ್ಬುಲ್ಯಾ ಬುಲ್ಬುಲ್ ತಿನ್ ಸಾಯೋಗೋ ಚಿಪ್ಪಡ್ ಸುಳೆ ಮಗನ. ಇಲ್ಲಿ 17 ಕಿಲ್ಲು ಯಪ್ಪ, ಕಣ್ಣು ಮುಚ್ಕೊಂತ ಹೋಗಿ ಅದು ಸೋಲೋ ವರ್ಸಸ್ ಸ್ಕ್ವಾಡ್ದಾಗ ಅವ್ನು ನೋಡಿ 20 ಕಿಲ್ ಫಿಕ್ಸ್ ಬರ್ರಿ ಇವತ್ತು. ಓಂ ಫೋ, ಏನ್ ಚಿಪ್ಪಾಡ್ ಸೊಳೆ ಮಕ್ಕಳು ಕೂಡ್ಯಾರು ಯಪ್ಪ. ನನ್ಗೆ ಎಲ್ಲರೂ ನನ್ನ ಹೊಡ್ಯಾದಾರಿ. ತಗೋ, ಆ ಕಡೆಯಿಂದ ಒಬ್ಬ ಹೊಡಿತಾನ. ಈಗ ಇವ್ ಫ್ರೆಶ್ ಇಳಿದು ನಾನು ಈಗ ಹೊಸ್ತಾಯಿ ಹೊಸ ಮಾಡಲ್ಲ, 2025 ಮಾಡಲ್ಲ. ನೀ ಏನು ಲೇ ಸೋಳೆ ಮಗನ MK ಬೋಸುಡಿಕೆ ಹೇಳ್ತೇವೆ. ಇಲ್ಲಿ ದೊಡ್ಡಾರ ಇಬ್ಬರು ಹೊಡೆದಾಡಕತ್ತಾರ ಅಂದ್ರೆ ಸಣ್ಣ ರಣಕ್ ಬರಬಾರ್ದು. ಅಲ್ಲ, ಈಗ ಇವ ಇದೇಗರ ಹೇಳ್ದಾನ, ಇವನ್ ಕಡೆ ಮೂರ್ ಮೂರ್ ನಾಲ್ಕ್ ನಾಲ್ಕು ಗ್ಲೋವಲ್ ಹೆಂಗ್ ಬಂದು ಅಂತ. ಅಲ್ಲ ಅಲ್ಲ, ಈ ದೊಡ್ಡ ತೂತ್ನಾಗ ಸಣ್ಣ ಸಣ್ಣ ಬಾಂಬ್ ಹೋಗುಲ್ ನೋಡ್ದ, ಮತ್ತ ಗ್ಲೋವಲ್ ಹಾಕಿದ. ತೂಗ ಇಷ್ಕಿ ಮಾಕ ಗ್ಲೋವಾಲ್ ಏನ ಗರ್ನಾಥರ್ ಕಡೆ ಸಾಲ ಇಸ್ಕೊಂಬಂದಿನ ಅವ್ನ್ ಗ್ಲೋವಾಲ್ ರೊಕ್ಕ ಇಸ್ಕೊಂಡಾಗ ಆ ಕಡೆಯಿಂದನೂ ಬರ್ತಾನ, ಈ ಕಡೆಯಿಂದನೂ ಹಾಕ್ತಾನ. ಗ್ಲೋವಾಲ್ ಏನ್ ಒತ್ತಿ ಇಸ್ಕೊಂಬಂದಿನ, ಒತ್ತಿ ಇಸ್ಕೊಂಬಂದಿ ಸೂಳೆ ಗಂಡ ನೀನ. ನೋಡ್ರಿ ಗೈಸ್, ಹಿಂಗ್ ಹೊರಗ್ ಬಂದ್ರೆ ಹಿಂಗ್ ಸೀದಾ ಲಾಬಿಗೆ ಹೇಳಿದ್ನಿಲ್ಲ, ಹೊರಗ್ ಬಂದ್ರೆ ಲಾಬಿನ ಕಾಂತ ನೀವು ಅಂತೇಳಿ. ಇಲ್ಲಿ 19 ಕಿಲ್ ಆಗ್ಯಾವ, ಇನ್ನ ಇಬ್ರು ಅಲ್ಲಿ ಯಾವ್ದಾರ, ಅವ್ರ ಇಬ್ಬರು ನೋಡಿದ್ರೆ 21 ಕಿಲ್ ಫಿಕ್ಸ್ ನೋಡೋಣ ಬರ್ರಿ. ಆ ಕಲ್ ಪಡ್ಡ್ಯಾಗ ಒಬ್ಬ ಹೊಡ್ಕೊನಾನ್ರಿ ತಗೋ. ಆ ಕಲ್ ಪಡ್ಡ್ಯಾಗ ಅವ್ನ್ ಕಲ್ ಪಡ್ಡ್ಯಾಗ ಶಿಕ್ಷಿನಿ. ಇಲ್ಲಿ ಸೆಂಟೋನೆ ಬಿಟ್ಟು ಒಬ್ಬ ಅವನಾನ ಇಲ್ಲೇ ಅದಾನ್ರಿ. ಈಗ ನಂಗೆ ನೋಡೇನ ಅವನ್ನ. ಹಾ ಹಾ, ಇಲ್ಲೇ ಅದಾನ. ಇಸ್ಕಿ ಮಾಕ ಏ ವಿಂಚಿಸ್ಟರ್ ಏನ್ ಹೊಲಸದಿವೋ ಇಲ್ಲಿ ಮಟ್ಟ ಎಂತ ಚಲೋ ವರ್ಕ್ ಅದಿ. ಕೈ ಕೊಟ್ಟಿಪ್ಪ. ಆಹಾ, ಹುಡುಗಿ ಕೈ ಕೊಟ್ರೆ ಎಷ್ಟು ನೋವಾಗುದಿಲ್ಲ, ನೀ ಕೈ ಕೊಟ್ರೆ ಎಷ್ಟು ಉಣ ನೋವತ್. 142 ಬಿತ್ರಿ ಗೈಸ್. 200 ಬಿದ್ದಿದ್ರೆ ಏನಕ್ಕಿತ್ತು ಏನೋ ಯಾಂಬುಲು. ಇನ್ ಲಾಸ್ಟ್ ಒನ್ ಎನಿಮಿ ಗೈಸ್. ಇವನೊಬ್ಬ ನೋಡಿದ್ರೆ 21 ಕಿಲ್, ಹೈಯೆಸ್ಟ್ ಕಿಲ್ ರೀ ಗೈಸ್, ವರ್ಲ್ಡ್ ರೆಕಾರ್ಡ್ ಅದು ಸೋಲೋ ವರ್ಸಸ್ ಸ್ಕ್ವಾಡ್ದಾಗ. ಆ ಜರ್ಗುಂಡಿ ಬಿಟ್ಟು ಇಳಿಯವಲ್ಲ ಅವ್ನ್ ಕೈ ಸೀದ್ಲಿ. ಬಾ ಬಾ ಬಾ, ನೀನ್ ನೋಡಿ ಸಲ ಜರ್ಗುಂಡಿ ಬಿಟ್ಟು ಇಳಿಸ್ತಲ್ಲಿ ಕೇಳ್ಬೇಕಾರ.
ಗೌಡ್ರೆ, ಎಣ್ಣೆ ಹೊಡಸ್ತೀರಿಲ್ಲ ಹೇಳ್ರಿ, ಹೊಡ್ಸಲ್ರಿ. ಮನುಷ್ಯ ಅದ್ರಿ, ದನ ಅದ್ರಿ.
ಹುಚ್ಚಿ ಹೋಯ್ತೇನೆ ಬಾಯಲ್ಲಿ ಬಾಯಾಗ. ಇಲ್ಲಿ ನೀವು ನೋಡ್ಬೋದ್ರಿ ಗೈಸ್, 21 ಕಿಲ್ ಜೊತೆ ಬೂಯಾ ಆಗೈತಿ, ಅದು ಸೋಲೋ ವರ್ಸಸ್ ಸ್ಕ್ವಾಡ್ದಾಗ. ಎಂತ ಕ್ರೇಜಿ ಆಗಿ ಹೊಡ್ದನಿ. ಸೊ ಈ ವಿಡಿಯೋನ ಸ್ವಲ್ಪ ವೈರಲ್ ಮಾಡ್ರಿ, ನಿಮ್ ನಿಮ್ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಅಂತ ಕೇಳ್ಕೊಂತಾನಿ. ಇಲ್ಲಿವರೆಗೆ ವಿಡಿಯೋ ನೋಡಿ ಅಂದ್ರೆ ವಿಡಿಯೋ ಇಷ್ಟ ಆಗಿರ್ಬೇಕ್ರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Love you all, take care, bye bye. Jai Hind, Jai Karnataka ಮಾತೆ.